ನಾನು ಹುಟ್ಟಿದ್ದು ಬ್ಯಾಂಗ್ಳೂರಲ್ಲೇ. ನಾನು ನಾಟಕ ರತ್ನ ಗುಬ್ಬಿ ವೀರಣ್ಣವರ ಮೊಮ್ಮಗಳು. ಕಂಪ್ಲೀಟ್ಲಿ ಆರ್ಟಿಸ್ಟ್ ಫ್ಯಾಮಿಲಿ ಅಂತಾನೆ ಹೇಳ್ಬೋದು. ಸಿನಿಮಾದಲ್ಲೆಲ್ಲ ಮಾಡ್ತಾ ಇದ್ದೀನಿ ಅಂದ್ರೆ ಅದಕ್ಕೆ ಕಾರಣ ನಮ್ಮ ಯಜಮಾನ್ರೆ. ಸೊ ಈಗ ನನ್ಗೆ ಏನ್ ಬೇಕು ಅಂತೀನ ಭಗವಂತ ನನಗೆ ಒಂದೊಂದು ಕೊಡ್ತಾ ಹೋಗಿದ್ದಾನೆ.
ನಮಸ್ತೆ, ಇಂಡಿಯನ್ ಟಿವಿಗೆ ಸ್ವಾಗತ.
ಇಂಡಿಯನ್ ಟಿವಿ ವೀಕ್ಷಕರಿಗೆ ಸಂಗೀತ ಮಾಡುವ ನಮಸ್ಕಾರಗಳು.
ಇಂಡಿಯನ್ ಟಿವಿ ವೀಕ್ಷಕರಿಗೆ ನಿಮ್ಮ ಬಗ್ಗೆ ಕಿರು ಪರಿಚಯ ನೀಡಿ.
ನಾನು ಹುಟ್ಟಿದ್ದು ಬ್ಯಾಂಗ್ಳೂರಲ್ಲೇ. ನಾನು ನಾಟಕ ರತ್ನ ಗುಬ್ಬಿ ವೀರಣ್ಣವರ ಮೊಮ್ಮಗಳು. ನಮ್ಮ ತಂದೆ ಹೆಸರು ಜಿ.ವಿ. ಗುರುಸ್ವಾಮಿ, ತಾಯಿ ಹೆಸರು ಸುಮಿತ್ರಾ. ನನಗೆ ಒಬ್ಳು ಅಕ್ಕ, ಇಬ್ರು ತಮ್ಮಂದರಿದ್ದಾರೆ. ಆ್ಯಕ್ಚುಲಿ ನಮ್ಮದು ಹೇಗಿತ್ತು ಅಂದರೆ, ನಮ್ಮ ಅಜ್ಜಿ ಹೆಸರು ಬಿ ಜಯಮ್ಮ. ಕಂಪ್ಲೀಟ್ಲಿ ಆರ್ಟಿಸ್ಟ್ ಫ್ಯಾಮಿಲಿ ಅಂತಾನೆ ಹೇಳ್ಬೋದು. ಅಲ್ಲಿ ನಾನು ಬೆಳೆದಿರೋ ವಾತಾವರಣ ಹಾಗಿತ್ತು. ಆರ್ಟಿಸ್ಟ್ ಫ್ಯಾಮಿಲಿ ಅಂತ ತಕ್ಷಣ ಬಟ್ ತುಂಬ ಸ್ಟ್ರಿಕ್ಟ್ ಆಗಿರೋ ನನ್ನ ಪೇರೆಂಟ್ಸು, ತುಂಬ ಕಟ್ನಿಟ್ಟಾಗಿ ಬೆಳೆಸಿದಾರೆ ನಮ್ಮನ್ನು. ಆ ಒಂದು ವಾತಾವರಣದ ಬೆಳ್ಕೊಂಬಂದಿರೋದು ತುಂಬ ಭಯ ಆ್ಯಕ್ಚುಲಿ. ಈಗಲೂ ನನಗೆ ತುಂಬ ಜನ ಆದರೆ ನನಗೆ ಆ ಒಂದು ಬೇಗ ಬೆರೆಯೋದಕ್ಕಾಗಲ್ಲ, ಯಾಕಂದರೆ ನಾನು ಬೆಳೆದಿರೋ ವಾತಾವರಣ ಹಾಗಿತ್ತು. ಇದು ನಾನು ಹುಟ್ಟಿದ್ದು ಓದಿದ್ದು ಎಲ್ಲ ಬ್ಯಾಂಗ್ಳೂರಲ್ಲೇ. ಗುಬ್ಬಿಲಿ ನಮ್ಮ ತೋಟ ಇದೆ, ಹೋಗೋದು ಬರೋದು ಅಷ್ಟೇ ಇತ್ತು. ಬಟ್ ಹುಟ್ಟಿದ್ದು ಬೆಳೆದಿದ್ದು ಮತ್ತು ನಾನು ಆ್ಯಕ್ಟಿಂಗ್ ಕೆರಿಯರ್ ಸ್ಟಾರ್ಟ್ ಮಾಡಿದ್ದೆಲ್ಲ ಬ್ಯಾಂಗ್ಳೂರಿಂದಾನೆ.
ಮನೆಯಲ್ಲಿ ತುಂಬಾ ಸ್ಟ್ರಿಕ್ಟ್ ಅಂತ ಹೇಳಿದ್ರಿ, ಆದ್ರೂ ಹೇಗೆ ಚಿತ್ರಲೋಕಕ್ಕೆ ಪಾದಾರ್ಪಣೆ ಮಾಡಿದ್ದು?
ಸ್ಟ್ರಿಕ್ಟ್ ಅಂದರೆ ಆ್ಯಕ್ಚುಲಿ ಪೇರೆಂಟ್ಸ್ ಸೇಫ್ ಗಾರ್ಡ್ ಮಾಡ್ತಾರೆ ಸ್ಟ್ರಿಕ್ಟ್, ಬಟ್ ನಮ್ಮ ಪೇರೆಂಟ್ಸ್ ಎಲ್ಲ ಆ್ಯಕ್ಟಿಂಗಲ್ಲೇ ಇದ್ದಿದ್ದು. ಸೊ ಅವ್ರು ಆ್ಯಕ್ಟಿಂಗಲ್ಲಿ ಇದ್ರೂ ಅವ್ರಿಗೊಂದು ಭಯ, because ಅವರು ಇಂಡಸ್ಟ್ರಿಯಲ್ಲಿ ಏನು ನೋಡಿರ್ತಾರೆ ಮಾಡಿರ್ತಾರೆ, ಅವ್ರಿಗೊಂದು ಭಯ ಅಷ್ಟೇ. ಬಟ್ ಸ್ಟ್ರಿಕ್ಟ್ ಇದ್ರೂ ಒಂದು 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 ಹೆಣ್ಣನ್ನ ಹೇಗೆ ಬೆಳೆಸ್ಬೇಕು ಅನ್ನೋ ರೀತಿಲಿ ಅವ್ರು ಬೆಳೆಸಿದಾರೆ, ಅದು ಒಳ್ಳೇದೇ ಆ್ಯಕ್ಚುಲಿ. ಇವಾಗ ನಾನು ಅಮ್ಮ ಆದ್ಮೇಲೆ ಗೊತ್ತಾಗ್ತಿದೆ ಮಕ್ಳಿಗೆ ನಾವೆಷ್ಟು ಸ್ಟ್ರಿಕ್ಟ್ ಆಗಿರ್ಬೇಕು ಮತ್ತೆ ಹೇಗೆ ಮಕ್ಳನ್ನ ಬೆಳೆಸ್ಬೇಕು ಅನ್ನೋದು ಅಮ್ಮ ಆದ್ಮೇಲೆ ನಮಗೆ ಗೊತ್ತಾಗ್ತಿದೆ. ಸೊ ನನ್ನ ತಂದೆ ತಾಯಿಗಳು ಏನೇ ಮಾಡಿದ್ರು ನಮ್ಮ ಒಳ್ಳೇದಕ್ಕೇನೆ. But acting it's professional. ಈಗ ಒಬ್ರು ಡಾಕ್ಟರ್ ಆಗ್ತಾರೆ, ಇಂಜಿನಿಯರ್ ಆಗ್ತಾರೆ, ಈಗ ನಾನು ಆ್ಯಕ್ಟಿಂಗ್ ಆಗಿದ್ದೀನಿ. ಸೊ ಇದು ನನ್ನ ಪ್ರೊಫೆಷ್ನಲ್. ಪ್ರೊಫೆಷ್ನಲಿ ಅಪ್ಪ ಒಂದು ಸ್ವಲ್ಪ ಇಷ್ಟ ಇರಲಿಲ್ಲ ಆ್ಯಕ್ಟಿಂಗ್ ಮಾಡೋದು, ಬಟ್ ಅಮ್ಮನಿಗೆ ತುಂಬ ಆಸಕ್ತಿ ಇತ್ತು. ಇದು ನನ್ನ ಪ್ರೊಫೆಷ್ನಲ್ ಆಗಿರೋದ್ರಿಂದ ಸೊ ಇಲ್ಲಿ ನಾವು ಹೇಗಿರ್ತೀವೋ ಹಾಗೆ, ನಾವು ಯಾವುದೇ ಇಂಡಸ್ಟ್ರಿಲಿ ಆದ್ರೂ ನಮ್ಮ ಮೇಲೆ ಡಿಪೆಂಡ್ ಆಗತ್ತೆ. ಹಾಗಾಗಿ ಈ ಇಂಡಸ್ಟ್ರಿಲಿ ನಾನು ಇದ್ದೀನಿ, ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀನಿ.
ನೀವು ಇಂಡಸ್ಟ್ರಿಗೆ ಎಂಟ್ರಿ ಆಗಿದ್ದು ಎಷ್ಟನೇ ವಯಸ್ಸಿಗೆ?
ನಾನು ಇಂಡಸ್ಟ್ರಿಯಲ್ಲಿ ಫಸ್ಟು ಸ್ಟಾರ್ಟ್ ಮಾಡಿದ್ದು ಚೈಲ್ಡ್ ಆರ್ಟಿಸ್ಟ್ ಆಗಿ.
ಓಕೆ.
ಫಸ್ಟ್ ನಾನು ಸ್ಟಾರ್ಟ್ ಮಾಡಿದಾಗ ನಾನು 5 ವರ್ಷದ ಮಗು.
ಹ್ಮ್.
ಫಸ್ಟ್ ಮಾಡಿದ್ದು ಹುಡುಗನ ಪಾತ್ರ, ತಾಯಿಯ ಮಡಿಲಲ್ಲಿ.
ಓ ಸೂಪರ್.
ನನ್ನ ಹೆಸರು ಗೋಪಿ ಅಂತ ನೀವು ನೋಡಿರ್ಬೋದು.
ಹ್ಮ್.
ನನಗೆ ತುಂಬಾ ಈಗಲೂ ನಂಗೆ ನೆನಪಾಗೋದಂದ್ರೆ ಆ ಸಾಂಗ್, ಅಮ್ಮ ನೀನು ನಕ್ಕರೆ ನಮ್ಮ ಬಾಳೆ ಸಕ್ಕರೆ ಅಂತ ಆ ಒಂದು ಲೈನು ಇದೆ ನನಗೆ ಆ ಸಾಂಗಲ್ಲಿ.
ಹಾ, ಹೌದು.
ಸೊ ತುಂಬಾ ದೊಡ್ಡ ದೊಡ್ಡ ಆರ್ಟಿಸ್ಟ್ಗಳ ಜೊತೆಲ್ಲ ಆಕ್ಟ್ ಮಾಡಿದ್ದೇನೆ.
ಹ್ಮ್.
ಆರ್ತಿ ಅವ್ರ ಜೊತೆ, ಅಶೋಕ್ ಅವ್ರ ಜೊತೆ, ಆಮೇಲೆ ಲೀಲಾವತಿ ಅಮ್ಮನ ಜೊತೆ, ಬಾಲಕೃಷ್ಣ ಅಪ್ಪನ ಜೊತೆ. ಸೊ ಬಾಲಕೃಷ್ಣ ಅವ್ರ ಜೊತೆ ಅಲ್ಲಿ ತಂದೆ ಪಾತ್ರ ಚೈಲ್ಡ್ ಆರ್ಟಿಸ್ಟ್ ಆಗು ಮಾಡಿದ್ದೀನಿ, ಮತ್ತೆ ಪೂರ್ಣ ಸತ್ಯದಲ್ಲಿ ಆಲ್ಮೋಸ್ಟ್ ಪಾಪ ತಾತ ಆಗೋಗಿದ್ರು, ಆ ಕಾಂಬಿನೇಷನ್ಲಿ ಅವ್ರ ಜೊತೆ ಆಕ್ಟ್ ಮಾಡಿದ್ದೀನಿ. ಸೊ ಅವ್ರಿಗೆ ಆ ನೆನಪಿದೆ, ನಂಗೆ ಈಗಲೂ ನೆನಪಿದೆ. ಬಾಲಕೃಷ್ಣ ಅಪ್ಪಾಜಿ ಬಗ್ಗೆ ನೆನಪಾಗೋದಂದ್ರೆ ಅಲ್ಲಿ ದಾವಣಗೆರೆಯಲ್ಲಿ ಪೂರ್ಣ ಸತ್ಯ ಶೂಟಿಂಗ್ ಇತ್ತು. ಅವ್ರು ನನಗೆ ಕರೆದು ತುಂಬಾ ಅಭಿಮಾನ ಅವ್ರಿಗೆ ನಮ್ಮ ಮನೆ ಕುಟುಂಬದ ಬಗ್ಗೆ. ಸೊ ನನ್ನ ಕರೆದು ಬೆಣ್ಣೆ ದೋಸೆ ತರಿಸಿ ತಿನ್ಸೋರು. ಸೊ ಈಗ ನಂಗೆ ಬೆಣ್ಣೆ ದೋಸೆ ನೋಡಿದಾಗೆಲ್ಲ ನಂಗೆ ನೆನಪಾಗದೆ ಬಾಲಕೃಷ್ಣ ಅಪ್ಪಾಜಿ. ಅವಾಗ ನಾನು ತುಂಬಾ ಚಿಕ್ಕೋಳಿದೆ, ಒಂದು 16 ಇಯರ್ಸ್ ಏನೋ ಇದ್ದೆ, ಬಟ್ ನಾನು ಹೀರೋಯಿನ್ ಇದ್ದೆ. ಸೊ ತುಂಬಾ ಚೆನ್ನಾಗಿ ನೋಡ್ಕೊಂಡ್ರು. ಸೊ ಎಲ್ಲ ತರ ಸ್ಟೇಜಸ್ ಎಲ್ಲ ಆಲ್ಮೋಸ್ಟ್ ಎಲ್ಲ ಥರ ಜೊತೆನೂ ಆಕ್ಟ್ ಮಾಡಿದ್ದೆ. ಅದಾದ್ಮೇಲೆ 5-6 ಸಿನಿಮಾ ಚೈಲ್ಡ್ ಆರ್ಟಿಸ್ಟ್ ಆಗಿ ಆಕ್ಟ್ ಮಾಡಿದೆ. ಮಾಡಿದ್ಮೇಲೆ ನೆಕ್ಸ್ಟ್ ಸ್ಟಾಪ್ ಆಯ್ತು, ದೊಡ್ಡೋಳಾದೆ. ಅದಾದ್ಮೇಲೆ ಸ್ಟಾರ್ಟ್ ಮಾಡಿದ್ದು ಹೀರೋಯಿನ್ ಆಗಿ ಕಾವೇರಿ ತೀರದಲ್ಲಿ ಸಿನಿಮಾದಲ್ಲಿ ರಘುವೀರ್ ಜೊತೆ ಎಸ್ ನಾರಾಯಣ್ ಡೈರೆಕ್ಷನ್ ಅಲ್ಲಿ ಆಕ್ಟ್ ಮಾಡಿದ್ದು.
ಓಕೆ.
ಕಾವೇರಿ ತೀರದಲ್ಲಿ ಹೀರೋಯಿನ್ ಆಗಿ ಸ್ಟಾರ್ಟ್ ಮಾಡಿದ್ದು.
ಹ್ಮ್.
ಒಂದು 5-6 ಸಿನಿಮಾ ಮಾಡಿದೆ. ಬಟ್ ಅಪ್ಪನಿಗೆ ಇಷ್ಟ ಇರಲಿಲ್ಲ ನಾನು ಹೀರೋಯಿನ್ ಆಗೋದು, ಆಕ್ಟ್ ಮಾಡೋದು ಇಷ್ಟ ಇಲ್ಲ. ಅಪ್ಪನಿಗೆ ನಾನು ಓದ್ಬೇಕು, IAS officer ಆಗ್ಬೇಕು ಅಂತ ಆಸೆ ಇತ್ತು.
ಹ್ಮ್.
IAS officer ಆಗೋಷ್ಟು ಇಂಟೆಲಿಜೆಂಟ್ ಇರಲಿಲ್ಲ, ಬಟ್ ಪಾಪ ನಮ್ಮ ಅಪ್ಪನಿಗೆ ಆಸೆ ಇತ್ತು.
ಹ್ಮ್.
ಬಟ್ ಮಾಡಿದೆ ಎಜುಕೇಶನ್. ನಾನು ಡಿಗ್ರಿ ಮಾಡಿ ಲಾ ಮಾಡೋಷ್ಟರಲ್ಲಿ ಮದ್ವೆ ಎಲ್ಲ ಆಗೋಯ್ತು. ಸೊ ಇನ್ಕಂಪ್ಲೀಟ್ ಆಗೋಯ್ತು. ಆಕ್ಟಿಂಗ್ ಒಂದು 7 ಸಿನಿಮಾ ಆದ್ಮೇಲೆ ಅದೇ ಪ್ರೊಸೆಸ್ ಅಲ್ಲಿ ಸೀರಿಯಲ್ಸು ಮಾಡಿದೆ. ಸೀರಿಯಲ್ ಫಸ್ಟ್ ಸ್ಟಾರ್ಟ್ ಮಾಡಿದ್ದು ಜನನಿ.
ಹಾ.
ಎಲ್ಲ ಒಟ್ಟಿಗೆ ಅಪ್ಪ ನನ್ಗೆ ಇವಾಗ ನನಗೆ ಸಿನಿಮಾ ಬೇಕು ಅಂದಾಗ ಸಿನಿಮಾ ಮಾಡಿದೆ, ಸಿನಿಮಾ ಬೇಡ ಅಪ್ಪ ಬೇಡ ಅಂತ ತಕ್ಷಣ ಸ್ಟಾಪ್ ಮಾಡಿದಾಗ ಸೀರಿಯಲ್ ಸ್ಟಾರ್ಟ್ ಮಾಡಿದಾಗ ಸೀರಿಯಲ್ ಬ್ಯುಸಿ ಆಗೋದೆ. ಸೊ ಈಗ ನನ್ಗೆ ಏನ್ ಬೇಕು ಅಂತೀನ ಭಗವಂತ ನನಗೆ ಒಂದೊಂದು ಕೊಡ್ತಾ ಹೋಗಿದ್ದಾನೆ.
ಮದುವೆಯಾದ ನಂತರದಲ್ಲಿ ನಿಮ್ಮ ಯಜಮಾನರ ಸಪೋರ್ಟ್ ಯಾವ ರೀತಿ ಇತ್ತು?
ದಾಗ.
ಆಕ್ಚುಲಿ ಇವತ್ತು ನಾನು ಮತ್ತೆ ಇದ್ದೀನಿ ಇಂಡಸ್ಟ್ರಿಲಿ, ಸಿನಿಮಾದಲ್ಲೆಲ್ಲ ಮಾಡ್ತಾ ಇದ್ದೀನಿ ಅಂದ್ರೆ ಅದಕ್ಕೆ ಕಾರಣ ನಮ್ಮ ಯಜಮಾನ್ರೆ. ಸೊ ನಾನು ಸ್ಟಾಪ್ ಮಾಡ್ಬಿಡ್ತೆ ಸಿನಿಮಾದಲ್ಲಿ ಅಪ್ಪ ಬೇಡ ಅಂತ ಹೇಳಿದಾಗ.
ಸೂಪರ್. ಹ್ಮ್.
So cinema completely big screen ಹೋಗ್ತಾನೆ ಇಲ್ಲ, ಬರೀ ಸ್ಮಾಲ್ ಸ್ಕ್ರೀನ್ ಅಷ್ಟೇ ಮಾಡ್ತಾ ಇದ್ದಿದ್ದು. ಸೊ ನಂಗೆ ಆಫರ್ ಬರೋದು ಬಿಗ್ ದೊಡ್ಡ ದೊಡ್ಡ ಸಿನಿಮಾದಿಂದ ಕಾಲ್ ಬರೋದು. ನಾನು ಇಲ್ಲ ಮಾಡಲ್ಲ ಮಾಡಲ್ಲ ಅಂತಿದ್ದೆ. ನನ್ನ ಹಸ್ಬೆಂಡ್ ಕೇಳಿದ್ರು, ಯಾಕೆ ನೀನು ಸಿನಿಮಾ ಮಾಡಲ್ಲ ಅಂತ. ಗೊತ್ತಿಲ್ಲ ಅನಿಲ್, ನಮ್ಮ ಅಪ್ಪ ಬೇಡ ಅಂತಿದ್ರು, ಸೊ ಸ್ಟಾಪ್ ಮಾಡ್ಬಿಟ್ಟಿದ್ದೆ. ನನ್ನ ಹಸ್ಬೆಂಡ್ ಹೇಳಿದ್ರು, ಅವಕಾಶ ಎಲ್ರಿಗೂ ಹುಡ್ಕೊಂಬರಲ್ಲ, ನೀನನ್ನು ಹುಡ್ಕೊಂಡ್ ಬರ್ತಿದ್ದೆ ಅಂದಾಗ ನೀನು ಹೋಗ್ಬೇಕು, ಎಷ್ಟೋ ಜನ ಕಾಯ್ತಾ ಇದಾರೆ ಅವಕಾಶಕ್ಕೋಸ್ಕರ, ನಿನ್ಗೆ ಅದೇ ಅವಕಾಶ ತಾನಾಗೆ ಹುಡ್ಕೊಂಡ್ ಬರ್ತಿದ್ದೆ ಅಂದಾಗ ನೀನು ಬೇಡ ಅನ್ನೋ ತಪ್ಪಾಗತ್ತೆ ಅಂದಾಗ ಅದೊಂದು ಯೋಚನೆ ಮಾಡಿ ಹೌದಲ್ಲ ಅಂದಾಗ ನಾನು ಮತ್ತೆ ಸಪೋರ್ಟಿಂಗ್ ರೋಲ್ಸ್ ಆಗಿ ಸ್ಟಾರ್ಟ್ ಮಾಡಿದ್ದು ಗಜ ಅನ್ನೋ ಸಿನಿಮಾದಲ್ಲಿ.
ಹ್ಮ್.
ಸೊ ಮಾಡಿದೆ. ಅಲ್ಲಿಂದ ನಾನು ಮತ್ತೆ ಆನ್ ರೀ ಎಂಟ್ರಿ ಸಿನಿಮಾ ಇಂಡಸ್ಟ್ರಿಗೆ. ಸೊ ಮಾಡ್ಕೊ ಒಂದೊಂದು ತಪ್ಪು ಒಂದು ಆಯ್ಕೆಗಳು ಮಾಡಿದ್ದೇನೆ, ಅದ ರಾಂಗ್ ರಾಂಗ್ ಅದು ನನ್ನ ಪಾತ್ರಗಳು ಎಲ್ಲ ಒಪ್ಕೋತಿದ್ದೆ. ಸೊ ಆವಾಗ ನನ್ನ ಗಂಡ ಮತ್ತೇನೆಲ್ಲ ಯಾಕೆ ಒಪ್ಕೋತೀಯ, ಚೂಸಿ ಆಗಿರು ಅಂತ ಇದು ಮಾಡ ಅಷ್ಟು ಇದ್ರಲ್ಲ ನನಗೆ. ಈಗ ಎಲ್ಲ ಬರೋದೆಲ್ಲ ಒಪ್ಕೋತಿದ್ದೆ, ಬಟ್ ಅದೊಂದು ತಪ್ಪು ಮಾಡಿದ್ದೇನೆ. ಚೂಸಿ ಆಗಿರೋದು ನಮ್ಮ ಪಾತ್ರ ನಮಗೆ ಎಷ್ಟು ಇಂಪಾರ್ಟೆಂಟ್ ಅನ್ನೋದು ಈಗ ಗೊತ್ತಾಗ್ತಿದೆ. ಏನ್ ಮಾಡೋಕ್ಕಾಗಲ್ಲ, ಒಂದು ಮನುಷ್ಯ ಎಡವುತ್ತಾನೆ, ತಪ್ಪು ಹೆಜ್ಜೆ ಇಡ್ತಾರೆ. ಸೊ ಅದನ್ನ ತಪ್ಪನ್ನ ನಾವು ತಿದ್ಕೋಬೇಕು. ಎಲ್ಲರೂ ಪರ್ಫೆಕ್ಟ್ ಆಗಿರಲ್ಲ. ಸೊ ನಾವು ತಪ್ಪುಗಳು ಮಾಡಿದೀವಿ, ತಪ್ಪುಗಳನ್ನ ತಿದ್ಕೊಂಡಿದ್ದೀನಿ. ಇದೇ ಜೀವನ. <laughs>
ಇಂತಿ ನಿಮ್ಮ ಆಶಾ ಧಾರಾವಾಹಿಯ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ಅದು ನನ್ನ ಡ್ರೀಮ್ ರೋಲ್ ಅಂತಾನೆ ಹೇಳ್ಬೋದು.
ಎಂತೆ ನಿಮ್ಮ ಆಶಾ ಒಂಥರ ನನಗೆ ನೆನಪಲ್ಲಿ ಉಳಿಯುವಂಥ ಕ್ಯಾರೆಕ್ಟರು. ಈಗಲೂ ನನ್ನ ಕನ್ಸಲ್ಲೆಲ್ಲ ಬರುತ್ತೆ ಆ್ಯಕ್ಚುಲಿ, ಯಾಕೆ ಆ ಸೀರಿಯಲ್ ಇನ್ನೂ ಬರಬೇಕಾಗಿತ್ತು, ಇನ್ನೂ ಹೋಗ್ಬೇಕಾಗಿತ್ತು. ಯಾಕಂದ್ರೆ ನನಗೆ ತುಂಬಾ ಪ್ರೀತಿಸೋ ಜನಗಳು ಸಿಕ್ಬಿಟ್ರು ಆ ಸೀರಿಯಲಿಂದ. ಈಗ ಎಲ್ಲೋದ್ರು ಎಷ್ಟೋ ಜನ ಇನ್ಸ್ಟಾಗ್ರಾಮಲ್ಲೂ ಅಷ್ಟೇ ಆಶಾ ಆಶಾ ಅಂತಾನೆ ಮೆಸೇಜ್ ಮಾಡ್ತಾರೆ. ಅಂದ್ರೆ ಜನಗಳ ಮನ್ಸಲ್ಲಿ ಎಷ್ಟು ಚೆನ್ನಾಗಿ ಕೂತಿರ್ಬೇಕು ಆ ಕ್ಯಾರೆಕ್ಟರ್, ಜನಗಳ ಮನ್ಸಿಗೆ ಅಷ್ಟು ಚೆನ್ನಾಗಿ ಕೂತಿದ್ದಾರೆ, ನನಗೆ ಎಷ್ಟು ಇಷ್ಟ ಆಗಿರ್ಬೇಕು ಆ ಕ್ಯಾರೆಕ್ಟರ್ ಅಲ್ವಾ.
ಹೌದು ಮ್ಯಾಮ್.
ತುಂಬಾ ಇಷ್ಟ. ಈಗಲೂ ನನಗೆ ಅದೊಂದು ತುಂಬಾ ನನ್ನ ಒಂದು ಏನಂತಾರೆ ನಿಜ ಜೀವನಕ್ಕೂ ತುಂಬಾ ಕನೆಕ್ಟ್ ಆಗ್ತಿತ್ತು. ಯಾಕಂದ್ರೆ ನನ್ಗೆ ಅಲ್ಲ ಸೀರಿಯಲ್ ಹೇಗೆ ಮಕ್ಳ ಬಗ್ಗೆ ತುಂಬಾ ಕನಸು, ಪ್ರತಿಯೊಬ್ಬರ ತಾಯಿಗೂ ಮಕ್ಳ ಬಗ್ಗೆ ಆಸೆ ಆಕಾಂಕ್ಷೆಗಳು ಇದ್ದೇ ಇರತ್ತೆ. ಅದೇ ತರ ಒಂದು ಹತ್ರವಾಗಿರುವಂತ ನನ್ನ ಏಜ್ಗೆ ಹತ್ರವಾಗಿರುವಂತ ಪಾತ್ರ ಇತ್ತು, ನನ್ನ ಏಜ್ಗೆ ಕರೆಕ್ಟ್ ಆಗಿರೋಂಥ ಒಂದು ಕತೆ ಇತ್ತು. ಹಾಗಾಗಿ ತುಂಬಾ ಮಿಸ್ ಮಾಡ್ಕೋತೀನಿ ಅಂತ ನಿಮ್ಮ ಆಶಾನ. ಎಲ್ರೂ ಆ ಸೀರಿಯಲ್ ಬಗ್ಗೆ ಹೇಳಿದಾಗ ತುಂಬಾ ಖುಷಿ ಆಗತ್ತೆ. I am blessed, at least ಆ ಒಂದು ಅವಕಾಶ ಸಿಕ್ತ, ನನಗೆ ಇಷ್ಟವಾಗಿರುವಂತ ಪಾತ್ರ ಆ ಭಗವಂತ ನನಗೆ ಕೊಟ್ನಲ್ಲ, ಸೊ ಖುಷಿ ಇದೆ. ನಾನು ಡೈರೆಕ್ಟರ್ಗೆ ಪ್ರೊಡ್ಯೂಸರ್ಗೆ ಆ ಒಂದು ಪಾತ್ರ ಕೊಟ್ಟಿದ್ದಕ್ಕೆ thank you so much.
ಈ ಕಥೆಯ ರೀತಿ ನಿಜ ಜೀವನದಲ್ಲೂ ಹಾಗೆ ಇದ್ದೀರಾ?
ಅಲ್ಲ, ಹಾಗಿರ್ಬೇಕು, ಹಾಗಿದ್ರೇನೆ ಜೀವನ. ಇವಾಗ ನಾವು ಒಂದು ಹೆಣ್ಣಾಗಿ ಹುಟ್ಟಿದ್ಮೇಲೆ ಪ್ರತಿಯೊಂದು ಬ್ಯಾಲೆನ್ಸ್ ಮಾಡ್ಬೇಕು, ಪ್ರೊಫೆಷ್ನಲ್ಲು, ಮನೆಯಲ್ಲಿ, ಮತ್ತೆ ಸ್ನೇಹಿತರ ಜೊತೆ, ಎಲ್ರ ಜೊತೆ ನಾವು ನಿಭಾಯಿಸ್ಕೊಂಡು ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ಬೇಕು.
ಹೌದು.
ಹೀಗೆ ಹೇಗೆ ಇರ್ಲೇಬೇಕು, ಇಲ್ಲ ಅಂದ್ರೆ ಅದು ತುಂಬಾ ತಪ್ಪಾಗತ್ತೆ, ತುಂಬಾ ಕಷ್ಟನೂ ಆಗತ್ತೆ.
Right ma'am.
ಹಾಗಾಗಿ ಇವಾಗ ನಾವು ಆಕ್ಟಿಂಗ್ ಅಂದಾಗ ಅದು ಆಕ್ಟಿಂಗು, ಅದು ನಮ್ಮ ಪ್ರೊಫೆಷ್ನಲ್. ಮನೆ ಬಂದಾಗ ನಾವು ಮನೆಯಲ್ಲಿ ಆಕ್ಟಿಂಗ್ ಮಾಡೋ ತರ ಮಾಡೋಕ್ಕಾಗಲ್ಲ, ಅದು ಜೀವನ. ಇಲ್ಲಿ ನಾವು ಅದು ರೀಲು, ಇದು ರಿಯಲು. ಸೊ ಎರಡು ಮ್ಯಾಚ್ ಮಾಡ್ಬೇಕಾದ್ರೆ, ಮ್ಯಾಚ್ ಮಾಡಿದ್ರೇನೆ ರೀಲು ನಾವು ಮಾಡೋ ರೀಲಲ್ಲಿ ನಾವು ರಿಯಲ್ ಆಗಿ ಚೆನ್ನಾಗಿದ್ರೆ ರೀಲ್ ಚೆನ್ನಾಗಿ ಬರುತ್ತೆ, Reel ಆಗಿ ಕರೆಕ್ಟ್ ಆಗಿದ್ರೆ ನಾವು ರಿಯಲ್ ಲೈಫು ಚೆನ್ನಾಗಿರುತ್ತೆ.
Correct ma'am.
So Balance ಮಾಡ್ಕೊಂಡು ಹೋಗ್ಬೇಕು.
Right ma'am.
ಒಂದು ಹೆಣ್ಣಿನ ಇದೆ ಹಾಗೆ ಪ್ರತಿಯೊಬ್ಬರು ಹೆಣ್ಣು ಅದೊಂದು ಜವಾಬ್ದಾರಿ, ಆಕೆಗೊಂದಿರೋವಂಥ ಒಂದು ಏನಂತಾರೆ ಮಾಡ್ಲೇಬೇಕಾಗಿರೋ ಒಂದು Situation.
Responsibilities.
ಚಿತ್ರರಂಗದಲ್ಲಿ ನಿಮ್ಮ ನೆಚ್ಚಿನ ಸ್ಟಾರ್ ಅಂದ್ರೆ ಯಾರು?
ನಂಗೆ ಎಲ್ರೂ ಫೇವ್ರೇಟ್ ಅಪ್ಪ. ಈಗ ಈ ಸಿನಿಮಾದಲ್ಲಿ ಮಾಡ್ತಿದ್ರೆ ಆ ಹೀರೋನ ನೋಡ್ತಿದ್ವು, ಈಗ ಇಷ್ಟು ಚೆನ್ನಾಗಿ ಆಕ್ಟ್ ಮಾಡ್ತಾರೆ ಅಂತ ಆ ಸಿನಿಮಾ ಮುಗಿಯೋರ್ಗು ನಂಗೆ ಅವರೇ ಫೇವ್ರೇಟ್. ನೆಕ್ಸ್ಟ್ ಸಿನಿಮಾಗೆ ಹೋದ್ರೆ ಆ ಸಿನಿಮಾ ಜೊತೆ ಆಕ್ಟ್ ಮಾಡ್ತಾರೆ, ಆ ಹೀರೋ ಎಷ್ಟು ಚೆನ್ನಾಗಿ ಆಕ್ಟ್ ಮಾಡ್ತಾರೆ, ಚೆನ್ನಾಗಿ ಫೈಟಿಂಗ್ ಮಾಡ್ತಾರೆ, ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾರೆ, ಎಷ್ಟು ಒಳ್ಳೆ ಮನುಷ್ಯ ಅಲ್ಲಿ ಆ ಸಿನಿಮಾಗೆ ಹೋದ್ರೆ ಅವರು ಫೇವ್ರೇಟ್ ಆಗಿ ಹೋಗ್ತಾರೆ. ಸೊ ಆ ಹೀರೋಯಿನ್ ಆದ್ರೆ ಆ ಹೀರೋ ನನಗೆ ಫೇವ್ರೇಟ್ ಆಗ್ತಾರೆ. ಸೊ ಎಲ್ಲೆಲ್ಲಿ ಶೂಟಿಂಗ್ ಮಾಡ್ತೀನೋ ಅಲ್ಲೆಲ್ಲರೂ ನಂಗೆ ಫೇವ್ರೇಟ್ ಆಗಿ ಹೋಗ್ತಾರೆ. ಹಾಗಾಗಿ ಇವರೇ ಫೇವ್ರೇಟ್ ಅವರೇ ಫೇವ್ರೇಟ್ ಅಂತಲ್ಲ, ನಮ್ಮ ಕನ್ನಡದಲ್ಲಿ ತುಂಬಾ ಒಳ್ಳೊಳ್ಳೆ ಕಲಾವಿದರಿದ್ದಾರೆ, ಒಳ್ಳೊಳ್ಳೆ ಹೀರೋಗಳಿದ್ದಾರೆ. ಸೊ ಆಲ್ ಎಲ್ಲ ಹ್ಯಾಂಡ್ಸಮ್ ಹೀರೋಗಳೇ. ಸೊ ಎಲ್ಲರೂ ನನಗೆ ಫೇವ್ರೇಟ್. ಸಿನಿಮಾ ನಂಗೆಲ್ಲ, ಯಾಕಂದ್ರೆ ಆ ಸಿನಿಮಾದಲ್ಲಿ ನಂಗೆ ಪ್ರೊಡ್ಯೂಸರ್ ಊಟ ಹಾಕಿರ್ತಾರೆ. ಸೊ ಹಾಗಾಗಿ ನಾನು ಏನೇ ಯಾವ ಸಿನಿಮಾಗೆ ಹೋದ್ರೂ ಆ ಸಿನಿಮಾಗೆ ಒಳ್ಳೇದಾಗ್ಲಿ ಅಂತಾನೆ ಕೇಳ್ಕೊತೀನಿ. ಸೊ ಎಲ್ಲ ಸಿನಿಮಾ ನಾನೆಲ್ಲ ನಂಗೆ ಚಿಕ್ಕ ಪಾತ್ರ ಆಗ್ಲಿ ದೊಡ್ಡ ಪಾತ್ರ ಆಗ್ಲಿ ತುಂಬಾ ಖುಷಿಯಿಂದ ಪ್ರೀತಿಯಿಂದ ಮಾಡಿರ್ತೀನಿ. ಹಾಗಾಗಿ ಎಲ್ಲ ನನಗೆ ಫೇವ್ರೇಟ್. ಯಾಕಂದ್ರೆ ಅಲ್ಲೂ ಎಷ್ಟು ಅಲ್ಲಿ ಫೇವ್ರೇಟ್ ಆಗಿರೋ ಸಿನಿಮಾ ಇಲ್ಲಿ ನನ್ನ ಫೇವ್ರೇಟ್ ಅಲ್ಲ ಕೆಲಸ ಮಾಡ್ದಿರೋಕ್ಕಾಗಲ್ಲ. ಸೊ ಒಂದು ಲೋ ಪ್ರೊಟೆಕ್ಷನ್ ಇರುತ್ತೆ, ಒಂದು ಹೈ ಪ್ರೊಟೆಕ್ಷನ್ ಇರುತ್ತೆ, ಎಲ್ಲಾನು ನನ್ಗೆ ಇಷ್ಟವಾಗಿ ಖುಷಿಯಿಂದ ಮಾಡಿರ್ತೀನಿ. ಸೊ ಹಾಗಾಗಿ ಎಲ್ಲ ಕ್ಯಾರೆಕ್ಟ್ರು, ಎಲ್ಲ ಪಾತ್ರಗಳು, ಎಲ್ಲ ಸಿನಿಮಾಗಳು ನನಗೆ ಫೇವ್ರೇಟ್ ಇರೋದು. ನಾನು ಸುಮ್ಮನೆ ಒಳಗೊಂದು ಹೊರಗೊಂದು ಹೇಳ್ತಿಲ್ಲ, ಯಾಕಂದ್ರೆ ಇಲ್ಲಿ ಆ ಪ್ರೊಡ್ಯೂಸರ್ದು ಒಂದು ಋಣ ಇರುತ್ತೆ, ಊಟ ಮಾಡಿರ್ತೀವಿ. ಡೈರೆಕ್ಟರ್ಗಳು ನಮಗೆ Everything happens because of director. ಡೈರೆಕ್ಟರ್ನ select ಮಾಡೋದಕ್ಕೆ ನಾನು ಆ ಸಿನಿಮಾದಲ್ಲಿ ಊಟ ಮಾಡಿರ್ತೇನೆ. ಸೊ ಈಗಲೂ ಅಷ್ಟೇ, ನಂಗೆ ಯಾವ್ದಾರ ಸಿನಿಮಾ ಬರತ್ತೆ ಹೋಗುತ್ತೆ ಅಂದಾಗ ಮಾತಾಡಿರ್ತಾರೆ, ಬರಲ್ಲ, ನಂಗೆ ಅಲ್ಲಿ ಋಣ ಇಲ್ಲ, ಊಟದ ಋಣ ಇಲ್ಲ.
ಹೌದು ಮ್ಯಾಮ್.
ಮನುಷ್ಯನಿಗೆ ಅನ್ನದ ಋಣ ತುಂಬಾ ಇಂಪಾರ್ಟೆಂಟ್. ನನ್ಗೆ ಇವತ್ತು ಇಲ್ಲಿದ್ದೀನಿ ಅಂದ್ರೆ ಅದು ನನ್ಗೆ ಇಲ್ಲಿ ಋಣ ಇದೆ ಅಂತ. ಸೊ ಒಂದೊಂದು ಅಗ್ಲ ಅನ್ನಕ್ಕೂ ಒಂದೊಂದು ನಮಗೆ ಋಣ ಇರುತ್ತೆ. ಹಾಗಾಗಿ ಎಲ್ಲ ನಾನು ಅಲ್ಲಿ ತಿಂತಾ ಇದ್ದೀನಿ, ಊಟ ಮಾಡ್ತಾ ಇದ್ದೀನಿ ಅಂದ್ರೆ ನನಗೆ ಬ್ಲೆಸ್ಡ್ ಎಲ್ಲ ಋಣ ಇದೆ. ಅಲ್ಲಿ ತಿಂದ್ಮೇಲೆ ನಾನು ಅದ್ರ ಬಗ್ಗೆ ಕೆಟ್ಟದಾಗಿ ಮಾತಾಡೋಕ್ಕಾಗಲ್ಲ. ಸೊ ಒಳ್ಳೇದು ಮಾತಾಡ್ಲೇಬೇಕು. ಎಲ್ಲ ಕಡೆ ಕಹಿ ಅನುಭವ, ಸಿಹಿ ಅನುಭವ ಇದ್ದೇ ಇರುತ್ತೆ. ಸೊ ಅದು ಜೀವನ, ಅದು ಬರೀ ಸಿಹಿ ಇದ್ಬಿಟ್ರೆ ಬೇಜಾರಾಗೋಗುತ್ತೆ. ಸೊ ಕಹಿ ಇದ್ದಾಗಲೇ ನಮಗೆ ಸಿಹಿ ಬೆಲೆ ಗೊತ್ತಾಗೋದು. ಹಾಗಾಗಿ ಎಲ್ಲ ಎಂಜಾಯ್ ಮಾಡ್ತೀನಿ, ಎಲ್ಲಾನು ಇಷ್ಟ.
ನಿಮ್ಮ ಮುಂದಿನ ಪ್ರಾಜೆಕ್ಟ್ ಬಗ್ಗೆ ಶೇರ್ ಮಾಡ್ಕೊಳ್ಬಹುದಾ?
ನೆಕ್ಸ್ಟು ಬಡವ್ರ ಮಕ್ಕಳು ಬೆಳಿಬೇಕು ಕಣ್ರಯ್ಯ ಸಿನಿಮಾ ರಿಲೀಸ್ ಆಗ್ತಿದೆ, ಜಸ್ಟ್ ಮ್ಯಾರಿಡ್ ರಿಲೀಸ್ ಆಗ್ತಿದೆ, ಮರಳಿ ಮನ್ಸಾಗಿದೆ ಸಿನಿಮಾ ರಿಲೀಸ್ ಆಗ್ತಿದೆ. ಆಕ್ಚುಲಿ ರಿಲೀಸಿಂಗ್ಗೆ ಜಾಸ್ತಿ ಆಗೋಗಿದೆ, ಸಿನಿಮಾ ಶೂಟಿಂಗ್ ಕಡಿಮೆ ಆಗೋಗಿದೆ ಈಗ.
ಓಕೆ.
ಬಟ್ ಖುಷಿ ಆಗ್ತಿದೆ. ತುಂಬಾ ಸಿನಿಮಾಗಳು ಒಳ್ಳೊಳ್ಳೆ ಪಾತ್ರ ನಾನು ಮಾಡಿರುವಂತ ಪಾತ್ರ ಸಿನಿಮಾಗಳು ರಿಲೀಸ್ ಆಗ್ತಿದೆ. ಮತ್ತೆ ಬಡವ್ರ ಮಕ್ಕಳು ಬೆಳಿಬೇಕು ಕಣ್ರಯ್ಯ ಸಿನಿಮಾ ನಮ್ಮ ಮಂಜು ಕವಿಯವರು ತುಂಬಾ ನನ್ನ ಫೇವ್ರೆಟ್ ಡೈರೆಕ್ಟರ್ ಅಂತಾನೆ ಹೇಳ್ಬೋದು. ತುಂಬಾ ಒಳ್ಳೆ ಮನುಷ್ಯ, ತುಂಬಾ ಕಷ್ಟಪಟ್ಟು ಸಿನಿಮಾ ಮಾಡ್ತಾ ಇದ್ದಾರೆ. ಸೊ ಮಾಡಿದ್ದಾರೆ. ಅದೊಂದು ಬಗ್ಗೆ ತುಂಬಾ ಹೋಪ್ಸ್ ಇದೆ ಆ ಸಿನಿಮಾ ಬಗ್ಗೆ, ಒಳ್ಳೇದಾಗ್ಲಿ ಅಂತ. ಹೀಗೆ ಒಂದ್ 4-5 ಸಿನಿಮಾ ರಿಲೀಸ್ ಆಗ್ತಿದೆ, ಎಲ್ಲ ಸಿನಿಮಾಗೂ ಒಳ್ಳೇದಾಗ್ಲಿ ಅಂತ ನಾನು ಕೇಳ್ಕೊತೇನೆ.
ನೀವು ಗುಬ್ಬಿ ವೀರಣ್ಣನ ಮೊಮ್ಮಗಳು, ಇದರ ಬಗ್ಗೆ ಎಷ್ಟು ಹೆಮ್ಮೆ ಇದೆ?
ಇವಾಗ ಎಲ್ಲ ದೊಡ್ಡ ದೊಡ್ಡವ್ರು ಇರ್ತಾರೆ, ಬಟ್ ನಾವು ಸಾಧನೆ ಮಾಡ್ಬೇಕಾಗಿರೋದು ಅವರಿಂದ ನಾವು ಬಂದ್ವಿ ಅಂತ. ಅವ್ರು ನಮ್ಮ ತಾತ ಅಜ್ಜಿ, ಬಟ್ ಅವರಿಂದ ಸಂಗೀತ ಗುಬ್ಬಿಯವರನ್ನ ಮೊಮ್ಮಗಳು ಸಂಗೀತ ಅನ್ನೋದ್ಕಿಂತ ಹೆಚ್ಚಾಗಿ ನಂದೇ ಒಂದು ಏನಂತಾರೆ, ನನ್ನೊಂದು ಹೆಸರನ್ನ ಕ್ರಿಯೇಟ್ ಮಾಡಿದ್ದೀನಿ, ಅದೊಂದೊಂದು ಖುಷಿನೇ. ಬಟ್ ಕೆಲವು ಜನಕ್ಕೆ ಗೊತ್ತಿಲ್ಲ ಅಂದ್ರೆ ಏನು ಮಾಡೋಕ್ಕಾಗಲ್ಲ. ಬಟ್ ನಾನು ನಿಜವಾಗ್ಲೂ ಗುಬ್ಬಿವಣ್ಣವರ ಮೊಮ್ಮಗಳು. ಬಟ್ ಅದ್ರ ಬಗ್ಗೆ ತುಂಬಾ ಹೆಮ್ಮೆ ಇದೆ, ಖುಷಿ ಇದೆ. ಯಾಕಂದ್ರೆ ತುಂಬಾ ದೊಡ್ಡ ಡ್ರಾಮಾಟಿಸ್ಟ್ ಅವರು, ಎಲ್ರಿಗೂ ಗೊತ್ತಿರ್ಬೋದು. ಸೊ ಆ ಒಂದು ವಂಶದಲ್ಲಿ ನಾನು ಹುಟ್ಟಿರೋದು ನನ್ನ ಒಂದು ಪುಣ್ಯ, ನನ್ನ ಒಂದು ಭಾಗ್ಯ. ಇವತ್ತು ನಾನು ಏನೇ ಇದ್ದೀನಿ ಅಂದ್ರೆ ಅದೆಲ್ಲ ಕ್ರೆಡಿಟ್ಸ್. ಇವಾಗ ನಾವು ದೊಡ್ಡೋರು ಮಾಡಿರೋ ಪುಣ್ಯ ನಮ್ಮನ್ನ ಕಾಪಾಡತ್ತೆ ಅಂತಾರಲ್ಲ, ಹಾಗೇನೆ ಇವತ್ತು ನಮ್ಮ ತಾತ ಮಾಡಿದ ಪುಣ್ಯ ನಮ್ಮನ್ನ ಎಲ್ಲಿವರೆಗೂ ಬೆಳೆಸ್ಕೊಂಡು ಹೋಗ್ತಾ ಇದೆ.
ಕೊನೆಯದಾಗಿ ನಮ್ಮ ಇಂಡಿಯನ್ ಟಿವಿ ವೀಕ್ಷಕರಿಗೆ ಏನ್ ಹೇಳ್ತೀರಾ?
ಕಿವಿ ಮಾತು ತುಂಬಾನೇ ಇದೆ. ಅದ್ರಲ್ಲಿ ಒಂದ್ ಹೇಳಕ್ ಏನ್ ಇಷ್ಟಪಡ್ತೀನಿ ಅಂದ್ರೆ ಮೊಬೈಲ್ ಅಡಿಕ್ಷನ್ ಬಗ್ಗೆ ಹೇಳಕ್ ಇಷ್ಟಪಡ್ತೇನೆ. ಈಗ ಮೊಬೈಲ್ ಅಡಿಕ್ಷನ್ ಎಲ್ರಿಗೂ ಎಷ್ಟಾಗೋಗಿದೆ ಅಂದ್ರೆ ಅದಿಲ್ಲ ಅಂದ್ರೆ ಜೀವನನೇ ಇಲ್ಲ ಅನ್ನೋ ಹತ್ರ ಆಗೋಗಿದೆ. ಈಗ ನಮ್ಮನೇಲೂ ಅಷ್ಟೇ, ಇವಾಗ ನಾನು ಒಂದ್ ಕಡೆ ಮೊಬೈಲ್ ಇಟ್ಕೊಂಡು ನಮ್ಮ ಯಜಮಾನ್ರಲ್ಲಿ, ನನ್ನ ಮಕ್ಳು ಅಲ್ಲಿ, ಸೊ ಅದೆಷ್ಟ್ ಏನಾಗ್ತಿದೆ ಅಂದ್ರೆ ಮನೆಯಲ್ಲಿ ಆ ಒಂದು ಬಾಂಧವ್ಯನೇ ಕಮ್ಮಿ ಆಗ್ತಿದೆ ಈ ಮೊಬೈಲ್ ಅಡಿಕ್ಷನ್ ಇಂದ. ನನಗೆ ಎಷ್ಟೋ ಸಲ ಅನ್ಸ್ಬಿಟ್ಟಿರತ್ತೆ, ಲೈಕ್ ಏನೋ ಈ ಮೊಬೈಲ್ ಯಾಕಪ್ಪ ಬಂತು, ಅದರಿಂದ ಒಳ್ಳೆ ಇನ್ಫಾರ್ಮೇಶನ್ ಸಿಗುತ್ತೆ, ಬಟ್ ಅದರಿಂದ ಒಂದು ತುಂಬಾ ಒಂದು ಏನಂತಾರೆ ಕೆಟ್ಟದ್ದು ಒಂದು ಅಭಿಪ್ರಾಯ ಮತ್ತೆ ಕೆಟ್ಟದ್ದು ಒಂದು ನಮ್ಮ ಜೀವನಕ್ಕೆ ಒಂದು ಬೀರೋ ಅಂತ ಒಂದು ಸನ್ನಿವೇಶಗಳು ಕ್ರಿಯೇಟ್ ಆಗೋಗಿದೆ. ಸೊ ಆದಷ್ಟು ನಾವು ಮನೇಲಿ ಇದ್ದಾಗ ಒಂದ್ ಎಲ್ರು ಏನ್ ಮಾಡ್ಬೇಕಂದ್ರೆ ಮನೆಗೆ ಬಂದ ತಕ್ಷಣ ಎಲ್ರು ಮೊಬೈಲ್ ಸ್ವಿಚ್ ಆಫ್ ಮಾಡೋದು ಬೇಡ, ಸೈಲೆಂಟ್ ಮೋಡ್ ಹಾಕಿ ಒಂದ್ ಕಡೆ ಇಟ್ಬಿಡ್ಬೇಕು. ಸೊ ಹಂಗೆ ಇಟ್ರೆ ಫ್ಯಾಮಿಲಿ ತುಂಬಾ ಚೆನ್ನಾಗಿರತ್ತೆ, ಅಲ್ಲಿ ಒಂದು ಆ ವಾತಾವರಣ ಚೇಂಜ್ ಆಗತ್ತೆ ಅನ್ನೋದು ಎಲ್ರು ನಾನ್ ಟ್ರೈ ಮಾಡ್ತೇನೆ. ಈಗ ನಮ್ಮನೆ ಎಲ್ರಿಗೂ ನಾನು ಆ ಥರ ಮಾಡ್ತಾ ಇದ್ದೇನೆ. ಕಷ್ಟ ಆಗತ್ತೆ, ಅಟ್ಲೀಸ್ಟ್ ಊಟ ಮಾಡೋ ಟೈಮಲ್ಲಿ ಅಟ್ಲೀಸ್ಟ್ ಒಂದು 1 ಅವರ್ ಎಲ್ರು ಮೊಬೈಲ್ ಪಕ್ಕದಲ್ಲಿ ಇಟ್ಬಿಟ್ಟು ಎಲ್ಲರೂ ಕೂತ್ ಮಾತಾಡೋಣ ಅಂತ. ಅವಾಗ ಇಟ್ಟಾಗ ನಮಗೆ ಆ ಚೇಂಜ್ ಓವರ್ ಗೊತ್ತಾಗತ್ತೆ, ಎಷ್ಟು ಮಾತಾಡ್ತೀವಿ ಗೊತ್ತಾ. ಇಲ್ಲಾಂದ್ರೆ ಇಲ್ಲ, ಎಲ್ಲರೂ ಹೋಟೆಲ್ಗೆ ಹೋದಾಗ್ಲೂ ಅಷ್ಟೇ, ಅದು ಸ್ಟ್ರಿಕ್ಟ್ ಆಗಿ ಇರ್ಬೇಡಿ. ಹೋಟೆಲ್ಗೆ ಹೋದ್ರೆ ಇವಾಗ ಏನ್ ಮಾಡ್ತಾನೆ, ಎಲ್ಲರೂ ಮೊಬೈಲ್ ಕಾರಲ್ಲಿ ಮೊಬೈಲ್ ಇಟ್ಬಿಡ್ಬೇಕು. ಊಟ ಒಟ್ಟಿಗೆ ಹೊರಗಡೆ ಹೋದಾಗ ಆ ಒಂದು ಇದೇ ಚೆನ್ನಾಗಿರುತ್ತೆ. ಫೋಟೋ ತೆಗಿಯೋದಕ್ಕೇನ ಬೇಕು ಅಂದಾಗ ಫೋಟೋ ತೆಗಿಯೋದು ಅಷ್ಟಕ್ಕೆ ಯೂಸ್ ಮಾಡಬೇಕು. ಮಿಕ್ಕಿದ ಪಾಕೆಟಲ್ಲಿ ಇಟ್ಕೊಂಡು ಮಾತು ಮಾತು ಮಾತಾಡಬೇಕು. ಅದೊಂದು ಕಿವಿ ಮಾತಾಡೋಕೆ ಇಷ್ಟಪಡ್ತೀನಿ. ದಯವಿಟ್ಟು ಮೊಬೈಲ್ನ ಆದಷ್ಟು ಅವಾಯ್ಡ್ ಮಾಡಿ. ಎಲ್ರಿಗೂ ನಾನು ಕೇಳ್ಕೊಳ್ಳೋದು ಇಷ್ಟೇನೆ, ಆದಷ್ಟು ಮೊಬೈಲ್ನ ಅವಾಯ್ಡ್ ಮಾಡಿ, ಫ್ರೀ ಟೈಮಲ್ಲಿ ಥಿಯೇಟ್ರಿಗೆ ಹೋಗಿ ಕನ್ನಡ ಸಿನಿಮಾ ನೋಡಿ ಅಂತ ನಾನು ಕೇಳ್ಕೊತೀನಿ. ಆಗ ಜೀವನ ಮನಸ್ಸು ಎಲ್ಲ ಚೆನ್ನಾಗಿರತ್ತೆ. ನಿಮ್ಮ ಜೀವನನ ಇನ್ನಷ್ಟು ಸುಂದರ ಮಾಡ್ಕೊಳ್ಳಿ ಅಂತ ನಾನು ಕೇಳ್ಕೊತೀನಿ. Thank you. ನನಗೂ ತುಂಬ ಖುಷಿ ಆಯಿತು ಈ ಒಂದು ಲೈಕ್ ಏನು ನನ್ನ ಒಂದು ಜರ್ನಿನ ನಿಮ್ಮ ಹತ್ರ ಹಂಚ್ಕೊಂಡಿದ್ದಕ್ಕೆ, ಹಾಗೆ ನಿಮ್ಮ ಜೊತೆ ಮಾತಾಡೋದಕ್ಕೆ ತುಂಬ ಖುಷಿ ಆಯಿತು. Indian TV ವೀಕ್ಷಕರಿಗೆ ನನ್ನ ಧನ್ಯವಾದಗಳು. ಎಲ್ರಿಗೂ ಒಳ್ಳೇದಾಗಲಿ ಅಂತ ನಾನು ಹಾರೈಸ್ತೇನೆ. Thank you so much.